Hi guys, welcome back to my YouTube channel. ಇವತ್ತು ಈದ್ ಮಿಲಾದಲ್ಲ, ಹಾಗೆ ಕಾಲೇಜಿಗೆ ರಜೆ ಇತ್ತು. ಹಾಗೆ ಇವತ್ತು ನಾನು ವ್ಲಾಗ್ ಮಾಡ್ತೇನೆ. ಇವತ್ತಿನ ಡೇ ಹೇಗಿರುತ್ತೆ ಅಂತ ಈ ವ್ಲಾಗ್ನ ಎಂಡ್ ತನಕ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ರೆ ನೋಡ್ತಿದ್ದೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವ್ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಈಗ ನಾವು ವ್ಲಾಗ್ ಎಲ್ಲಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ ಅಂತ ಹೇಳಿದರೆ, ಮನೆ ಕ್ಲೀನ್ ಮಾಡಲಿಕ್ಕೆ. ಸ್ವಲ್ಪ ಬಲೆ ಎಲ್ಲ ಇತ್ತು, ಅದನ್ನು ತೆಗೆಯುವ ಅಂತ ಕ್ಲೀನ್ ಮಾಡುವ. ಯಾರಿಲ್ಲ ಮನೆಯಲ್ಲಿ, ನಾವು ಒಬ್ಬಳೇ ಇದ್ದೀವಿ. ಅಮ್ಮನವರೆಲ್ಲ, ಅಮ್ಮ ಇದ್ದಾರೆ, ಇಲ್ಲಿ ತೋಟಕ್ಕೆ ಹೋಗಿದ್ದಾರೆ ಹುಲ್ಲು ತೆಗಿಲಿಕ್ಕೆ. ಹಾಗಾಗಿ ನಮಗಿನ್ನು ಎಕ್ಸಾಮ್ ಬಂತು ಗೈಸ್, ಮಿಡ್ ಟರ್ಮ್ ಎಕ್ಸಾಮ್ ಉಂಟು. ಯಾವಾಗದಿಂದ ಅಂತ ಹೇಳಿದ್ರೆ ಅಕ್ಟೋಬರ್ ಒಂಬತ್ತರಿಂದ. ಗೈಸ್, ನಾನೇನು ಇದನ್ನೆಲ್ಲ ಕ್ಲೀನ್ ಮಾಡಿ ಬರ್ತೇನೆ. ಫೈನಲಿ ಗೈಸ್, ಬಲೆ ಎಲ್ಲ ತೆಗ್ದಾಯ್ತು. ಇನ್ನು ಕಿಚನ್ ಕ್ಲೀನ್ ಮಾಡುವ.
ಓಕೆ.
ಪಾತ್ರೆ ತೊಳೆದಾಯ್ತು ಗೈಸ್. ಹಾಂ, ನಮ್ಮ ಬಂದಿದ್ದಾರೆ. ಅಮ್ಮ ಸ್ವಲ್ಪ ಚಹಾ ಮಾಡಿ ಕೊಡ್ಲಿಕ್ಕೆ ಕೇಳಿದ್ರು. ಚಹಾ ಮಾಡು, ಫಸ್ಟ್ ಇದನ್ನು ಕ್ಲೀನ್ ಮಾಡಿ. ಚಹಾ ಆಯಿತು ನಂದು. ಅಡಿಗೆ ಅಡಿಗೆ ರೂಮ್ ಕ್ಲೀನ್ ಮಾಡಿ ಆಯಿತು ಗೈಸ್. ಇನ್ನು ನೆಲ ಒರೆಸ್ಲಿಕ್ಕೆ ಆಯಿತು, ಗುಡಿಸಿ ಒರೆಸ್ಬೇಕು.
ಇನ್ನು ಒರೆಸಿ ಸಿಗ್ತೀನಿ ಗೈಸ್, ಬಾಯ್. ಅಮ್ಮ ಒಂದು ಕೆಲಸ ಕೊಟ್ಟು ಹೋಗಿದ್ದಾರೆ. ಎಂತಂತ ಹೇಳಿದರೆ, ನಮ್ಮ ಮನೆಯಲ್ಲಿ ಸಿಹಿ ಕುಂಬಳಕಾಯಿ ಬಳ್ಳಿ ಉಂಟು ನೋಡಿ. ಈ ಬಳ್ಳಿಯಲ್ಲಿ ಹುಡುಕ್ಬೇಕಂತೆ ನಾನೀಗ ಸಿಹಿ ಕುಂಬಳಕಾಯಿ. ಎಲ್ಲಿ ಎಲ್ಲ ಕಡೆ ಗ್ರೀನ್ ಗ್ರೀನ್ ಕಾಣ್ದುಂಟು. ಇಲ್ಲಿ ಹೇಗೆ ಹುಡುಕುದ? ಮೊನ್ನೆ ಸಿಕ್ಕಿತ್ತು ಒಂದು ಒಂಬತ್ತು ಒಂಬತ್ತು ಹತ್ತು ಸಿಕ್ಕಿತ್ತು ಗೈಸ್. ಮುಳ್ಳುಂಟು ಎಲೆಗೆ. ಇಲ್ಲಿ ನೋಡಿ, ಮುಳ್ಳು ಸೌತೆ. ಅದು ಕಾಡಿದ್ದು, ಅದು ತಿನ್ನಬಾರ್ದಂತ ಹೇಳ್ತಾರೆ. ಅದನ್ನು ನಾವು ಬೆಳೆಸಿದ್ದಲ್ಲ ಗೈಸ್, ಇನ್ನು ಅದು ಬೆಳೆದದ್ದು ತನ್ನಷ್ಟಕ್ಕೆ. ನನಗೆ ಸಿಗ್ತಿಲ್ಲ. ಈ ಹಸಿರಲ್ಲಿ ಆ ಕುಂಬಳಕಾಯಿ ಹುಡುಕುದೆ ನೋಡಿ ಗೈಸ್. ಬಿಟ್ಟಿದ್ದು ನೋಡಿ ಗೈಸ್, ಇಲ್ಲಿ ಚಿಕ್ಕದುಂಟು, ಚಿಕ್ಕಿನಿ ಬಿಟ್ಟು ಎರಡು ಉಂಟು, ಇಲ್ಲಿ ಒಂದುಂಟು, ಎರಡು ಹತ್ರ ಉಂಟು. ಇಲ್ಲಿ ಹುಡುಕುದು ನೋಡಿ, ಅಲ್ಲಿ ಹಲಸಿನ ಬೀಜ ಬಿಸಾಡಿದ್ದು, ಎಷ್ಟು ಗಿಡ ಹಲಸಿನ ಇಲ್ಲಿ ಎಲ್ಲ ಉಂಟು ನೋಡಿ. ನನಗೆ ಸಿಗ್ತಿಲ್ಲ, ಮತ್ತೆ ಅಮ್ಮನೇ ಹುಡುಕುವರು. ನಮ್ಮ ಅಮ್ಮ ಬಂದ ಮೇಲೆ ಹುಡುಕುನ ಗೈಸ್, ಆವಾಗ ಸಿಕ್ಕಿದ್ರೆ ನಿಮಗೆ ತೋರಿಸ್ತೇನೆ. ನವಿಲು ಹೋಗ್ತಾ ಉಂಟು ಎರಡು, ಕಾಣಿಸ್ತಿದೆಯಾ? ಮಳೆ ಬರ್ತುಂಟು ಗಾಯ್ಸ್, ಮತ್ತೆ ಸಿಗ್ತೀನಿ. ಅಮ್ಮ ಅಮ್ಮ ಬಂದರು ಗಾಯ್ಸ್, ಅವರಿಗೆ ಚಾ ಕೊಡುವ. ಅಲ್ಲಿದ್ದಾರೆ. ದನ ಕರ್ಕೊಂಡು ಬರ್ಲಿಕ್ಕೆ ಅಂತ ಬಂದ್ವಿ ನೋಡಿ. ಬಾ ಬಾ ಬಾ.
<laughs> ಹಾರ್ತುಂಟು. ಅಮ್ಮ ಅಲ್ಲಿ ಮೇಲೆ ಹೋಗಿದ್ರು. ಗಾರ್ಡನಲ್ಲಿ ನೋಡಿ, ರೋಸ್ ಬಿಟ್ಟಿದೆ. ಇನ್ನೊಂದು ವೈಟ್ ಇದ್ದುಂಟು ನೋಡಿ. ಅಮ್ಮ ಆವಾಗ ನೋಡಿದ್ರಂತೆ, ಆವಾಗ ಇಲ್ಲಿ ಎಲ್ಲೇ ಇತ್ತಂತೆ, ಚಿಕ್ಕದುಂಟಂತೆ, ಅದಕ್ಕೆ ಅದು ಮತ್ತೆ ತೆಗಿಲಿಕ್ಕೆ ಹೋಗಲಿಲ್ಲ. ಇಲ್ಲಿ ಉಂಟು ನೋಡಿ ಗೈಸ್, ತೋರಿಸ್ತೇನೆ. ಹಾಯ್ ಗಾಯ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ನಿನ್ನೆ ಕಂಟಿನ್ಯೂ ಮಾಡಲಿಕ್ಕಾಗಲಿಲ್ಲ, ಸೊ ನಾನು ಇವತ್ತು ಕಂಟಿನ್ಯೂ ಮಾಡ್ತಿದ್ದೀನಿ. ಎಂತಂತ ಹೇಳಿದರೆ, ಈಗ ನಾವು ಹುಲ್ಲು ತೆಗಿಲಿಕ್ಕೆ ಹೋಗ್ತಿದ್ದೇವೆ. ಮನೆಯಲ್ಲಿ ದನ ಇದ್ದರೆ ಎಷ್ಟು ಹುಲ್ಲು ಇದ್ದರೂ ಸಾಕಾಗೋದಿಲ್ಲ ಅಲ್ಲ, ನಿಮ್ಗೆ ಗೊತ್ತುಂಟು. ಯಾರ ಮನೆಯಲ್ಲೆಲ್ಲ ದನ ಉಂಟು ಅವರು ಕಮೆಂಟ್ ಮಾಡಿ. ಬೆಳಿಗ್ಗೆ ಹುಲ್ಲು ತೆಗಿದ್ವಿ, ಈಗ ಪುನೊಮ್ಮೆ ಈಗ ತೆಗಿಲಿಕ್ಕೆ ಹೋಗ್ತಿದ್ದೀವಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹೋಗೋಣ. ನಾನು.
ಮಲ್ಲ ಗೋಣಿ ಬೋಡಿತ್ತಿನದೆ ಇತ್ತೆ ಗಾಡಿ ದೀಪದ ನೀರ ನೆಟ್ ಬಂದಿತ್ತು ಊರು ಪಾಡ್ಯ.
ಚಲೋ ನೀ ಆಗಡೆ ಅರ್ಥ.
ಕತೆ ಅದೇ ಕತೆ ಆಗೋ. ಅಲ್ವಾ ಕತ್ತಿ ಕಾದು. ಅವರದು ರಾ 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 ಮರಿಯ ಒಟ್ಟು ಗೊತ್ತಲೇನ.
ನೋಡಿ ಗೈಸ್, ನಿಮಗೆ ನಾನು ಆವಾಗ ಹೇಳಿದ್ದೆ ಅಲ್ಲ ಹುಲ್ಲು ತೆಗಿಲಿಕ್ಕೆ ಹೋಗ್ತೀನಂತ, ಅದು ನನ್ನ ಫ್ರೆಂಡಿನ ಮನೆಯಲ್ಲಿ. ಈಗ ಅವರ ಮನೆದು ಗಾರ್ಡನ್ ತೋರಿಸ್ತೀನಿ ನೋಡಿ. ಗಾರ್ಡನ್ ಇವರು ಮಾಡಿದ್ದು.
ನೋಡಿ, ಇಲ್ಲಿ ಮಲ್ಲಿಗೆ ಗಿಡ ಉಂಟು. ಅಮ್ಮ ಹುಲ್ಲು ತೆಗಿತಾ ಇದ್ದಾರೆ, ಅವರದ್ದು ಆಗ್ಲಿಲ್ಲ. ಕಣ್ಣಿನ ಇ- ಇಲ್ಲಿ ತೆಗಿಬೋದಿತ್ತಲ್ಲ. ಇದನ್ನು ತುಂಬಾ ಕಡೆ ಶಿಫ್ಟ್ ಮಾಡಿದ್ರೆ ಇದಾಗ್ತದಲ್ಲ ಗಿಡ.
ಇಲ್ಲೇ ವೈಟಂಗಲ್ ಇತ್ತಿದ್ದೇನೆ ಇತ್ತನದೆ.
ಹೌದು.
ಅಮ್ಮನೆಲ್ಲ ಅಂದು ಇತ್ತನದೆ.
ಹಾಯ್ ಮಾಡಿ ಆಂಟಿ ನನ್ನ ವ್ಲಾಗಿಗೆ.
ಹಾಯ್.
ನನ್ನ ಫ್ರೆಂಡಿನ ಅಮ್ಮ. ಅವಳ ಫೇಸ್ ತೋರಿಸುದಿಲ್ಲ. ಅವನು ನಿಂತ್ಕೊಂಡು ನೋಡು. ಗಪ್ಪಿ ಮತ್ತು ಮಾಲಿ ಇದು ಮರಿಗಳು. ಇದು ಗಪ್ಪಿದ್ದು, ಇದು ಮಾಲಿ. ಕ್ಲೀನ್ ಮಾಡ್ತಿದ್ದಾರೆ ಅಕ್ವೇರಿಯಂ ಅನ್ನು. ಇಲ್ಲಿ ಸಹ ಉಂಟು ನೋಡಿ. ಅದಕ್ಕೆ ಫುಡ್ ಬಂತು. ಅದಕ್ಕೆ ಎಂತಾಗಿದೆ? ಮನೆಗೆ ಬಂದ್ವಿ ಗೈಸ್. ಅಮ್ಮ ಈಗ ನೋಡಿ ಗಿಡ ನೆಡ್ತಾ ಇದ್ದಾರೆ.
ಕೋಯಿಲ ತುಂಗ ಪಟ ಪಟ.
ವಿಡಿಯೋ ಕಟ್ಟದ ನಾವು ಇರಲಿ ಅಲ್ಲೇ. ಎಷ್ಟು ಕಡೆ ಗಿಡ ನೆಡುದು ನೋಡಿ ಈ ಥರ. ಹಾಗೆ ಅದನ್ನು ಊತಿಟ್ಟದ್ದು. ಉದಾಸೀನ ಉದಾಸೀನ, ಮಧ್ಯಾಹ್ನ ಆಯ್ತಲ್ಲ ಹಾಗೆ ಉದಾಸೀನ.
ಹ್ಮ್.
ಹ್ಞೂ.
ಯಾರಿಗೆ ಉದಾಸೀನ?
ನಿಮಗೆ ಇದು ಸಾಕಾಯ್ತಾ ಹುಲ್ಲು ತೆಗೆದು?
ಹುಲ್ಲು ತೆಗೆದು ಸಾಕು.
ಆಯ್ತು, ಅಪ್ಪ ಕೆಂಪುಕಾಯಿ ತಂದಿದ್ದಾರೆ.
ನೋಡಿ, ಅಪ್ಪ ಬಂದರು. ಕುಂಬಳಕಾಯಿ ಸಿಕ್ಕಿದೆ. ಅದಲ್ಲ, ನಿನ್ನೆ ಅದ್- ಅದಲ್ಲ, ಇದು ಇನ್ನೊಂದು ನೋಡಿ.
ಪೋಳ ಪೋಳ ಕಣಯ್ಯ.
ಹಾ, ಕನಪಂತಲೆ ತಗೊಳ್ಳಿ.
ಕುಂಬಳಕಾಯಿ.
ನೋಡಿ, ಹಾಯ್ ಅಂತ ಹೇಳಿ.
ಹಾಯ್.
ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. Like, share, comment and subscribe ಮಾಡೋದನ್ನು ಮರಿಬೇಡಿ. Thank you for watching. In next ವ್ಲಾಗಲ್ಲಿ ಸಿಗೋಣ. ಬಾಯ್.